ಚಾಮರಾಜನಗರ ಜಿಲ್ಲೆಯ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಇರುವ ಲುಂಬಿನಿ ಬುದ್ಧ ವಿಹಾರದಲ್ಲಿ ಇದ್ದ ಬುದ್ಧ ವಿಗ್ರಹ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿಗ್ರಹಗಳನ್ನು ಒಡೆದು ಹಾಕಿ, ಗ್ರಾಮದಲ್ಲಿ ಇದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಫ್ಲೆಕ್ಸ್ ಅನ್ನು ಹರಿದು ಹಾಕಿ ವ್ಯಕ್ತಿಯೋರ್ವ ಉದ್ಧಟತನ ತೋರಿತು. ಘಟನೆಗೆ ಸಂಬಂಧಿಸಿದಂತೆ ಗ್ರಾಮದ ಮುಖಂಡನೋರ್ವ ದೂರನ್ನ ಸಲ್ಲಿಸಿದರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಬಿಟಿ ಕವಿತಾ ಅವರ ಮಾರ್ಗದರ್ಶನದಲ್ಲಿ ಒಟ್ಟು ಏಳು ವಿಶೇಷ ತಂಡಗಳನ್ನು ರಚಿಸಲಾಗಿತ್ತು. ಎಂಬತ್ತಾರು ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ಒಟ್ಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಕಾಲ್ ಡೀಟೇಲ್ಸ್ ರೆಕಾರ್ಡ್ಗಳನ್ನು ಹಾಗೂ ಇಪ್ಪತ್ನಾಲ್ಕು ಸ್ಥಳಗಳ ಸೆಲ್ ಐಡಿ ಟವರ್ ಡಂಪ್ಗಳನ್ನು ಮಾಡಿ ವಿಶ್ಲೇಷಿಸಿ ಪರಿಶೀಲಿಸಿ ಖಚಿತ ಸಾಕ್ಷ್ಯ ಆಧಾರಗಳ ಮೇಲೆ ಆರೋಪಿತನಾದ ಮಂಜುನಾಥ್ ಅಲಿಯಾಸ್ ಮಂಜು ಅಲಿಯಾಸ್ ಪೆಂಡಾಲ್ ಬಿನ್ ಲೇಟ್ ಮುನಿಸ್ವಾಮಿ ನಾಯಕ, ಮೂವತ್ತೊಂದು ವರ್ಷದ ಈತನನ್ನ ಖಚಿತ ಸಾಕ್ಷಿ ಆಧಾರಗಳ ಮೇಲೆ ಆರೋಪಿತನಾದ ಮಂಜುನಾಥ್ ಅಲಿಯಾಸ್ ಮಂಜು, ಮೂವತ್ತೊಂದು ವರ್ಷದ ಈತ ನಾಯಕ ಜನಾಂಗದವನಾಗಿದ್ದು ಶಾಮಿಯಾನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವುದಾಗಿ ತಿಳಿದು ಬಂದಿದೆ. ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ನಡೆಸಿ ಮಾಹಿತಿ ಸಂಗ್ರಹಿಸಲಾಗಿದ್ದು, ತನಿಖೆಯಲ್ಲಿ ಪಾಲ್ಗೊಂಡ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ಕಾರ್ಯವೈಖರಿಗೆ ಮಾನ್ಯ ಪೊಲೀಸ್ ಅಧೀಕ್ಷಕರವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ದಿನಾಂಕ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ರಾತ್ರಿ ಹನ್ನೊಂದು ಗಂಟೆಯಿಂದ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರ ಬೆಳಗಿನ ಜಾವ ಐದು ಮೂವತ್ತರ ಅವಧಿನಲ್ಲಿ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಜ್ಯೋತಿಗೌಡನಪುರ ಎಂಬ ಗ್ರಾಮದಲ್ಲಿ ಆ, ಬುದ್ಧ ವಿಹಾರ ಬುದ್ಧ ವಿಹಾರದಲ್ಲಿದ್ದಂತಹ ಬುದ್ಧ ವಿಗ್ರಹ ಹಾಗೂ ಅಂಬೇಡ್ಕರ್ ಅವರ ವಿಗ್ರಹವನ್ನ ಧ್ವಂಸಗೊಳಿಸಿರ್ತಕ್ಕಂಥದ್ದು ಹಾಗೂ ಆ, ಅಂಬೇಡ್ಕರ್ ಅವರ ಒಂದು ಫ್ಲೆಕ್ಸ್ ಅನ್ನ ಆ, ವಿರೂಪಗೊಳಿಸಿರ್ತಕ್ಕಂಥದ್ದು ಹಾಗೂ ಎರಡು ಆ, ಕಬ್ಬಿಣದ ಬೋರ್ಡ್ಗಳಲ್ಲಿದ್ದಂತಹ ಅಂಬೇಡ್ಕರ್ ಭಾವಚಿತ್ರವನ್ನ ವಿರೂಪಗೊಳಿಸಿದಂತಹ ಘಟನೆ ಆ, ನಡೆದಿರೋದ್ರ ಬಗ್ಗೆ ಮಾಹಿತಿ ಬಂದಿತ್ತು. ನಂತರ ಆ ಗ್ರಾಮದ ಆ, ಒಬ್ಬ ಮುಖಂಡರಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಪ್ರಸನ್ನ ಅಂತಕ್ಕಂಥವರು ದೂರನ್ನ ನೀಡಿದ ಆಧಾರದ ಮೇಲೆ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಾವು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡ್ವಿ. ಇದು ಅಂಬೇಡ್ಕರ್ ಹಾಗೂ ಬುದ್ಧ ಆ, ಅವರಿಗೆ ಮಾಡಿರ್ತಕ್ಕಂಥ ಅವಮಾನದಂತಹ ಒಂದು ಗಂಭೀರ ಪ್ರಕರಣ ಆಗಿದ್ರಿಂದ ತಕ್ಷಣಕ್ಕೆ ನಮ್ಮ ಜಿಲ್ಲಾ ವ್ಯಾಪ್ತಿನಲ್ಲಿರ್ತಕ್ಕಂಥ ಆ, ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ಒಳಗೊಂಡಂತಹ ಏಳು ತಂಡಗಳನ್ನ ನಾವು ರಚನೆ ಮಾಡಿ ಆ, ತನಿಖೆಯನ್ನ ಮುಂದುವರಿಸಿದ್ವಿ. ಈ ತಂಡದವರು ಒಟ್ಟು ಜ್ಯೋತಿಗೌಡನಪುರ ಹಾಗೂ ಸುತ್ತಮುತ್ತಲ ಆ, ಗ್ರಾಮ ಹಾಗೂ ಚಾಮರಾಜನಗರ ಜಿಲ್ಲೆಯ ಇತರ ಸ್ಥಳಗಳಲ್ಲಿ ಬರ್ತಕ್ಕಂಥ ಎಂಬತ್ತಾರು ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಟ್ಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಫೋನ್ ನಂಬರ್ಗಳ ಸಿಡಿಆರ್ ಕಾಲ್ ಡೀಟೇಲ್ಸ್ ರೆಕಾರ್ಡ್ಸ್ ಗಳನ್ನ ಪರಿಶೀಲನೆಯನ್ನ ನಡೆಸಿ ಇಪ್ಪತ್ನಾಲ್ಕು ಸ್ಥಳಗಳಲ್ಲಿ ಸೆಲ್ ಐಡಿಯನ್ನ ಸೆಲ್ ಐಡಿ ಟವರ್ ಡಂಪ್ಗಳನ್ನ ಪಡ್ಕೊಂಡು ಆ, ಪರಿಶೀಲನೆಯನ್ನ ನಡೆಸಿರ್ತಾರೆ ಹಾಗೂ ಅದು.